ನಮಸ್ಕಾರ, Onekarnataka ಕ್ಕೆ ಸ್ವಾಗತ. ಎಸ್, ಅನ್ನಭಾಗ್ಯ ಯೋಜನೆಯಡಿ ಇಂದಿರಾ ಕಿಟ್ ಬದಲು E Voucher ಅಂದ್ರೆ ಹಣಕಾಸು ಇಲಾಖೆಯ ಶಿಫಾರಸುಗಳೇನು, ಯಾಕೆ ಇ ವೋಚರ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಎಸ್, ಒಂದು ಕಾಂಗ್ರೆಸ್ ತನ್ನ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆಯಲ್ಲಿ ಬದಲಾವಣೆ ಮಾಡಿ ಒಂದು ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿಯ ಬದಲು ಇಂದಿರಾ ಆಹಾರ ಕಿಟ್ ಅನ್ನು ನೀಡಲು ಒಂದು ನಿರ್ಧರಿಸಿತ್ತು. ಆದರೆ ಈ ಆಹಾರ ಕಿಟ್ಗಳಲ್ಲಿ ಒಂದು ಗುಣಮಟ್ಟದ ಬೇಳೆಕಾಳು, ಅಡುಗೆ ಎಣ್ಣೆ, ಸಕ್ಕರೆ ಮತ್ತಿತರ ಆಹಾರ ಪದಾರ್ಥಗಳನ್ನು ಒದಗಿಸುವುದು ಸರ್ಕಾರಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಹೀಗಾಗಿ ಅನ್ನಭಾಗ್ಯ ಯೋಜನೆಯ ಒಂದು ಫಲಾನುಭವಿಗಳೇನಿದ್ದಾರೆ ಅವ್ರಿಗೆ ಈ ವೋಚರ್ಗಳನ್ನು ನೀಡುವಂತೆ ಹಣಕಾಸು ಇಲಾಖೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಎಸ್, ಈ ಹಿನ್ನೆಲೆಯಲ್ಲಿ ಈ ವೋಚರ್ ಬಗ್ಗೆ ಒಂದು ಹೇಗೆ ಬಳಕೆ ಆಗಲಿದೆ ಎಂಬ ಮಾಹಿತಿಗಳು ನೋಡೋಣ ಬನ್ನಿ. ಎಸ್, ಆಹಾರ ಕಿಟ್ಗಳ ಒಂದು ಸಾಮಗ್ರಿ ಖರೀದಿ, ಸಂಭಾವ್ಯ ಬೆಲೆ ಏರಿಕೆ ಮತ್ತು ಗುಣಮಟ್ಟದ ಸಮಸ್ಯೆಗಳ ಬಗ್ಗೆ ಕಳವಳ ಇದೆ. ಕಳಪೆ ಗುಣಮಟ್ಟದ ಒಂದು ಉತ್ಪನ್ನಗಳು ಮತ್ತು ದುರುಪಯೋಗ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಬಹುದು ಫ್ಯೂಚರ್ ಅಲ್ಲಿ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಈ ವೋಚರ್ ಆಯ್ಕೆ ಪರಿಗಣಿಸುವಂತೆ ಸಲಹೆ ನೀಡಿರುವ ಹಣಕಾಸು ಇಲಾಖೆ ಹಾಗೂ ಸರ್ಕಾರ ನೀಡುವ ಉತ್ಪನ್ನಗಳ ಬದಲು ತಮಗೆ ಬೇಕಾದ ಪೌಷ್ಟಿಕಾಂಶದ ವಸ್ತುಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇದೆ ಅಂತ ಹೇಳಲಾಗ್ತಿದೆ. ಎಸ್, ಏನಿದು ಈ ಇಂದಿರಾ ಆಹಾರ ಕಿಟ್ ಅಂತ ನೋಡೋದಾದ್ರೆ, ಮೊದಲಿಗೆ ಕರ್ನಾಟಕ ಸರ್ಕಾರದ ಇತ್ತೀಚಿನ ಒಂದು ಉಪಕ್ರಮವಾಗಿದ್ದು, ಇದು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಒದಗಿಸಲಾದ ಒಂದು 5 ಕೆಜಿ ಹೆಚ್ಚುವರಿ ಅಕ್ಕಿಯ ಬದಲಾಗಿ ಈ ಕಿಟ್ನ ಕೊಡ್ತೀವಿ ಅನ್ನೋದು ಸರ್ಕಾರದ ಮಾತಾಗಿತ್ತು. ಅಂದ್ರೆ ತಲಾ 1 ಕೆಜಿ ತೊಗರಿಬೇಳೆ, ಹಸಿರು ಕಡಲೆ, ಸಕ್ಕರೆ ಮತ್ತು ಉಪ್ಪು ಹಾಗೂ ಅಡುಗೆ ಎಣ್ಣೆ ಸೇರಿಸಿ ನಾವು ಪೌಷ್ಟಿಕಾಂಶದ ಪ್ಯಾಕೇಜ್ ಕೊಡ್ತೀವಿ ಅಂತ ಹೇಳಿದ್ರು. ಎಸ್, ಇಂದಿರಾ ಕಿಟ್ನ ನೀಡಿಕೆ ಉದ್ದೇಶ ಏನು ಅಂದ್ರೆ, ಒಂದು ಬಿಪಿಎಲ್ ಕುಟುಂಬದ ಪ್ರತಿ ಸದಸ್ಯರಿಗೆ 10 ಕೆಜಿ ಅಕ್ಕಿ ದೊರೆಯುತ್ತಿತ್ತು. ಸೊ ಅದರಲ್ಲಿ 5 ಕೆಜಿ ಅಕ್ಕಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಾರೆ. ಪರಿಷ್ಕೃತ ನೀತಿಯಡಿಯಲ್ಲಿ ಫಲಾನುಭವಿಗಳಿಗೆ ಒಂದು 5 ಕೆಜಿ ಅಕ್ಕಿ ಬದಲಿಗೆ ಒಂದು ತಲಾ 1 ಕೆಜಿ ತೊಗರಿಬೇಳೆ ಏನು ಒಂದು ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ರು, ಅದರ ಬದಲು ತೊಗರಿಬೇಳೆ, ಹೆಸರುಬೇಳೆ, ಸಕ್ಕರೆ ಹಾಗೂ ಉಪ್ಪು ಜೊತೆಗೆ 1 ಲೀಟರ್ ಅಡುಗೆ ಎಣ್ಣೆ ಕೊಡೋ ಒಂದು ಡೆಸಿಷನ್ ನ ತಗೊಂಡಿದ್ರು. ಈ ಒಂದು ಇಂದಿರಾ ಕಿಟ್ ನೀಡಿಕೆಯಿಂದ ಫಲಾನುಭವಿಗಳ ಒಂದು ಪ್ರತಿ ತಿಂಗಳು ಅಗತ್ಯ ವಸ್ತುಗಳ ಮೇಲೆ ಒಟ್ಟಾಗೆ 630 ಕೋಟಿ ರು ಉಳಿಬಹುದು ಅಂತ ಸರ್ಕಾರ ಪ್ಲಾನ್ ಮಾಡಿತ್ತು. ಅಂದ್ರೆ ಈ ಒಂದು ಈ ಅಕ್ಕಿಗಳನ್ನ ಒಂದು ಇಲ್ಲಿ ಅಕ್ಕಿ 5 ಕೆಜಿ ಅಕ್ಕಿ ಏನ್ ಕೊಡ್ತಿದ್ರು ಅದನ್ನ ನಾವು ಕಡಿಮೆ ಮಾಡಿ ಕಿಟ್ ರೀತಿಯಲ್ಲಿ ಕೊಟ್ರೆ ಒಂದು 630 ಕೋಟಿ ರು ಸರ್ಕಾರ ಉಳಿಸಬಹುದು ಅನ್ನೋ ಪ್ಲಾನ್ ಸರ್ಕಾರದಾಗಿತ್ತು. ಆದ್ರೆ ಇಲ್ಲಿ ಒಂದು ಈ ಅನ್ನಭಾಗ್ಯ ಯೋಜನೆಯಡಿ ಒಂದು E Voucher ಬಗ್ಗೆ ಒಂದು ಆರ್ಥಿಕ ಇಲಾಖೆಯ ಗುಟ್ಟೇನು ಅಂತ ನೋಡೋದಾದ್ರೆ, ಗುಣಮಟ್ಟದ ಸಮಸ್ಯೆ ಆಗುತ್ತೆ, ಖರೀದಿಗಳಲ್ಲಿ ಒಂದು ಸವಾಲು ಉಂಟಾಗುತ್ತೆ, ಬೆಲೆ ಏರಿಕೆಯಿಂದ ನಮಗೆ ತುಂಬಾ ಏರಿಳಿತ ಉಂಟಾಗುತ್ತೆ, ಸರ್ಕಾರದ ಬಜೆಟ್ಗೆ ಅದು ತೊಂದರೆ ಆಗುತ್ತೆ ಹಾಗೂ ವಿತರಣೆಯ ತೊಂದರೆಗಳು ಕೂಡ ಆಗುತ್ತೆ. ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಪ್ಯಾಕ್ ಆಗಿರ್ಬೋದು, ಇಡೀ ಅದು ಎಲ್ಲಾ ಒಂದು ಪಡಿತರ ಅಂಗಡಿಗಳಿಗೆ ತಲುಪಿಸೋದ್ರಲ್ಲಿ ಒಂದು ವಿಳಂಬ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ವೋಚರ್ ಹಣಕಾಸು ಇಲಾಖೆ ಯಾವ ರೀತಿ ಒಂದು ಶಿಫಾರಸುಗಳನ್ನ ಕೊಟ್ಟಿದ್ದಾರೆ ಅಂದ್ರೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಈ ವೋಚರ್ ಆಯ್ಕೆಯನ್ನು ಪರಿಗಣಿಸಲು ಮತ್ತು ಅಧ್ಯಯನ ಮಾಡಲು ನಾವು ಇಲಾಖೆಗೆ ಸಹ ನೀಡಿದ್ದೇವೆ ಅಂತ ತಿಳಿಸಿದ್ದಾರೆ. ಓಕೆನಾ? ಸೊ ಒಟ್ಟಾರೆ ಒಂದು ಪಡಿತರ ಅಂಗಡಿಯಿಂದ ತಮಗೆ ಬೇಕಾದದನ್ನು ಖರೀದಿಸುವ ಒಂದು ಸ್ವಾತಂತ್ರ್ಯ ಪಡೆಯುತ್ತಾರೆ. ವಿತರಣೆಯ ಜಾಲವನ್ನು ವಿಸ್ತರಿಸಲು ಇಲಾಖೆಯು ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಖಾಸಗಿ ಅಂಗಡಿಗಳನ್ನು ಸಹ ಪರಿಗಣಿಸಬಹುದು ಅಂತ ಹೇಳಿದ್ದಾರೆ. ಇನ್ನು ಈ ವೋಚರ್ಗಳನ್ನು ಫಲಾನುಭವಿಗಳು ಖಾತೆಗೆ ನೇರವಾಗಿ ಜಮಾ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ಒಟ್ಟಾರೆ ಈ ಒಂದು E Voucher ಹಣಕಾಸು ಇಲಾಖೆ ಪರಿಹಾರ ಇದೆಲ್ಲ ಆಗಿರುತ್ತೆ, ಓಕೆನಾ? ಸೊ ಅಂದ್ರೆ ಒಂದು ಏನು, ಅವ್ರಿಗೆ ಸ್ವಾತಂತ್ರ್ಯ ಸಿಗುತ್ತೆ, ಏನ್ ಬೇಕಾದ್ರೂ ಅದನ್ನ ಬೈ ಮಾಡ್ಬೋದು, ತಗೋಬಹುದು. ಹಾಗೆ ವಿತರಣೆಯ ಒಂದು ಸರಳೀಕರಣ ಆಗುತ್ತೆ. ಈ ವೋಚರ್ನ ಈಸಿಯಾಗಿ ನಾವು ಅದನ್ನ ವಿತರಣೆ ಮಾಡಬಹುದು. ಸೊ ಈ ಕಿಟ್ ಮಾಡಿದ್ರೆ ಏನಾಗುತ್ತೆ, ಒಂದು ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗುತ್ತೆ. ಸೊ ಪ್ಯಾಕಿಂಗ್ ಅಲ್ಲಿ ನಿಮ್ಗೆ ಏನಾದ್ರೂ ಬಂದ್ರೆ ಮತ್ತೆ ಅದರಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಮತ್ತೆ ಈ ಒಂದು ಬೆಲೆ ಏರಿಳಿತದಿಂದ ಸರ್ಕಾರಕ್ಕೆ ಮತ್ತೆ ಲಾಸ್ ಆಗುತ್ತೋ ಅನ್ನೋ ಭಯ ಕೂಡ ಇದೆ. ಇದು ಆರ್ಥಿಕ ಇಲಾಖೆ ಒಂದು ಸಜೆಸ್ಟ್ ಮಾಡಿರೋದು. ಹಾಗೆ ಗ್ರಾಮೀಣ ಒಂದು ವಿಸ್ತರಣೆ, ಪಡಿತರ ಅಂಗಡಿಗಳ ಜೊತೆ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಖಾಸಗಿ ಅಂಗಡಿಗಳನ್ನು ಸಹ ಒಳಗೊಂಡು ವಿತರಣೆಯ ಜಾಲವನ್ನು ವಿಸ್ತರಿಸಬಹುದು ಅಂತ ಹೇಳಿದ್ದಾರೆ. ಹಾಗೆ ಎಕ್ಸಾಂಪಲ್, ಹಣಕಾಸು ಇಲಾಖೆಯು ಸಮಾಜ ಕಲ್ಯಾಣ ಇಲಾಖೆಯ ಅಂದ್ರೆ ಗಂಗಾ ಕಲ್ಯಾಣ ಯೋಜನೆ E Voucher ವ್ಯವಸ್ಥೆಯನ್ನು ಉದಾಹರಣೆಗೆ ಇಟ್ಕೊಂಡು ಈ ಒಂದು ಶಿಫಾರಸಿನ ಪ್ರಕಾರ ಒಂದು ಅವರು ಈ ಒಂದಕ್ಕೆ ಶಿಫಾರಸು ಮಾಡಿದ್ದಾರೆ, ಓಕೆನಾ? ಒಟ್ಟಾರೆ ಸರ್ಕಾರದ ಸಮರ್ಥನೆ ಏನು ಅಂತ ನೋಡೋದಾದ್ರೆ, ಹಣಕಾಸು ಇಲಾಖೆಯ ಆಕ್ಷೇಪಗಳನ್ನು ಹೊರತಾಗಿಯೂ ಸರ್ಕಾರ ಇಂದಿರಾ ಕಿಟ್ ಯೋಜನೆಯನ್ನು ಮುಂದುವರಿಸಲು ನಿರ್ಧರಿಸಿದೆ ಅಂತ ಕೂಡ ಹೇಳಲಾಗ್ತಿದೆ. ಸೊ ಒಟ್ಟಾರೆ ಯಾವುದೇ ರೀತಿ ಒಂದು ಫೈನಲ್ ಆಗಿ ಆಗಿಲ್ಲ. ಆದ್ರೆ ನೆಕ್ಸ್ಟ್ ನಡೆಯುವ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಏನಾದರೂ ಈ ಅಂಶಗಳು ಸಮಗ್ರವಾಗಿ ಚರ್ಚಿಸಿ ಡಿಸಿಷನ್ ತಗೊಂತಾರ ನೋಡ್ಬೇಕು. ಒಟ್ಟಾರೆ ಅನ್ನಭಾಗ್ಯ ಯೋಜನೆಯಡಿ ಇಂದಿರಾ ಕಿಟ್ ಪರಿಚಯವು ಫಲಾನುಭವಿಗಳಿಗೆ ಒಂದು ಸಮತೋಲನ ಆಹಾರ ಒದಗಿಸುವ ಗುರಿಯನ್ನು ಹೊಂದಿದ್ರು. ಇಲ್ಲಿ ಆರ್ಥಿಕ ಇಲಾಖೆಯಿಂದ ಕೂಡ ಕೆಲವೊಂದು ಲೈಕ್ ಅಂದ್ರೆ ಕೆಲವೊಂದು ರಿಮಾರ್ಕ್ಸ್ ಬಂದಿರೋದ್ರಿಂದ ಸರ್ಕಾರ ಯಾವ ರೀತಿ ಇದನ್ನ ಡಿಸಿಷನ್ ತಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಸೊ ಒಟ್ಟಾರೆ ಈ ಇಂದಿರಾ ಕಿಟ್ ನೀಡಿಕೆಗೆ ಸರ್ಕಾರ ಸಮರ್ಥನೆ ಕೊಟ್ಟಿದೆ, ಓಕೆನಾ? ಸೊ ಎಲ್ಲಾ ಅಂಶಗಳನ್ನ ನಾವು ಚರ್ಚೆ ಮಾಡಿದ್ದೀವಿ ಅನ್ನೋದನ್ನ, ಓಕೆನಾ? ಒಟ್ಟಾರೆ ಯಾವುದು ಡಿಸಿಷನ್ ತಗೊಂಡೋಗಿ ಯಾವ್ದನ್ನ ಫೈನಲ್ ಮಾಡ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ, ಕಾದು ನೋಡ್ಬೇಕಾಗತ್ತೆ, ಓಕೆನಾ? ಸೊ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಅಂದ್ರೆ ಈ ವೋಚರ್ ಮುಖಾಂತರ ನಾವು ಇಂದಿರಾ ಕಿಟ್ ಬದಲು ಕೊಡ್ತೀವಿ ಅನ್ನೋ ಆರ್ಥಿಕ ಇಲಾಖೆ ಕೂಡ ಅನುಮೋದನೆ ಅಂದ್ರೆ ಸಜೆಷನ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಸರ್ಕಾರ ಅಕ್ಸೆಪ್ಟ್ ಮಾಡುತ್ತಾ ಆ ಶಿಫಾರಸನ್ನ ಇಲ್ವಾ ಕಾದ್ ನೋಡೋಣ, ಓಕೆನಾ? ಸೊ ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.